ರಾಜಕೀಯದಲ್ಲಿ ಯಾವಾಗಲೂ ಬ್ಯುಸಿ ಇರುವ ಸಿಎಂ ಸಿದ್ದರಾಮಯ್ಯನವರು ಮಕ್ಕಳಿಗೆ ಪಾಠವನ್ನ ಮಾಡಿದ್ರು. ಹೌದು, ವಿಧಾನಸೌಧದಲ್ಲಿ ಸಭೆಯನ್ನ ಮುಗಿಸಿ ತದನಂತರ ನೇರವಾಗಿ ಚಾಮರಾಜಪೇಟೆಯ ಮೊರಾರ್ಜಿ ಶಾಲೆಗೆ ತೆರಳಿದ್ರು. ಇನ್ನು ಅಲ್ಲಿ ಶಾಲೆಯಲ್ಲಿ ಮಕ್ಕಳ ಜೊತೆ ಕಾಲವನ್ನ ಕಳೆದ ಸಿಎಂ ಇದ್ದಂತಹ ಸಮಯದಲ್ಲೇ ಮಕ್ಕಳಿಗೆ ತಮ್ಮದೇ ಆದ ಶೈಲಿಯಲ್ಲಿ ಪಾಠ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದ್ರು. ಈ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ಇಲ್ಲಿದೆ.
ಮೊರಾರ್ಜಿ ದೇಸಾಯಿ ಶಾಲೆಗೆ ಸಿಎಂ ದಿಢೀರ್ ಭೇಟಿ. ಒತ್ತಡದ ನಡುವೆ ಕನ್ನಡ ಮೇಷ್ಟ್ರಾದ ಸಿಎಂ ಸಿದ್ದರಾಮಯ್ಯ. ರಾಜಕೀಯದಲ್ಲಿ ಸದಾ ಬ್ಯುಸಿಯಾಗಿರುವ ಸಿಎಂ ಸಿದ್ದರಾಮಯ್ಯ ಶುಕ್ರವಾರ ಕೆಲ ಹೊತ್ತು ಮೇಷ್ಟ್ರಾಗಿ ಮಕ್ಕಳಿಗೆ ಕನ್ನಡ ಪಾಠ ಮಾಡಿ ಗಮನ ಸೆಳೆದ್ರು. ವಿಧಾನಸೌಧದಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ಮೀಟಿಂಗ್ ಮುಗಿಸಿದ ಬಳಿಕ ದಿಢೀರಾಗಿ ಸಚಿವ ಮಹಾದೇವಪ್ಪರವರ ಜೊತೆ ಚಾಮರಾಜಪೇಟೆಯ ಮೊರಾರ್ಜಿ ದೇಸಾಯಿ ಶಾಲೆಗೆ ಭೇಟಿ ನೀಡಿದ್ರು. ಮಕ್ಕಳಿಗೆ ಪಾಠ ಮಾಡಿ ಕೆಲ ಪ್ರಶ್ನೆಗಳನ್ನ ಕೇಳಿ ಉತ್ತರವನ್ನ ನೀಡಿದ್ರು. ಖುದ್ದು ಸಿಎಂ ಮಕ್ಕಳಿಗೆ ಕನ್ನಡ ಪಾಠ ಮಾಡಿ ಮತ್ತೊಮ್ಮೆ ಕನ್ನಡ ಪ್ರೇಮ ಸಾಬೀತು ಮಾಡಿದ್ರು. ಮುಖ್ಯಮಂತ್ರಿಗಳು ಕೇಳಿದ ಹಲವು ಪ್ರಶ್ನೆಗಳಿಗೆ ಕೆಲವರು ಮುಖ ಮುಖ ನೋಡ್ತಾ ಕೂತಿದ್ರೆ, ಇನ್ ಕೆಲವರು ಫಟಾಫಟ್ ಅಂತ ಆನ್ಸರ್ ಮಾಡ್ತಿದ್ರು. ಸುಮಾರು 250 ವಿದ್ಯಾರ್ಥಿಗಳಿರುವ ಈ ಶಾಲೆಯಲ್ಲಿ ಮೊದಲಿಗೆ 10ನೇ ತರಗತಿ ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನೆ ನಡೆಸಿದ್ರು. ಊಟದ ವ್ಯವಸ್ಥೆ ಬಗ್ಗೆ ತಿಳಿದ ಸಿಎಂ ಮಕ್ಕಳೊಡನೆ ಮಧ್ಯಾಹ್ನದ ಊಟವನ್ನ ಸೇವಿಸಿದ್ರು. ಕಳೆದ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಎಲ್ಲರೂ ಡಿಸ್ಟಿಂಕ್ಷನ್, ಒಬ್ಬ ವಿದ್ಯಾರ್ಥಿನಿ ಮಾತ್ರ ಸೆಕೆಂಡ್ ಕ್ಲಾಸ್ ಬಂದಿರೋದಾಗಿ ಸಿಎಂಗೆ ಶಿಕ್ಷಕರು ಮಾಹಿತಿ ನೀಡಿದ್ರು.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು?
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟಿದಾವು?
34. 34.
34. ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಗೊತ್ತಾ?
ವರ್ಗೀಯ 25, ಅವರ್ಗೀಯ 9. ವರ್ಗೀಯ 25, ಅವರ್ಗೀಯ 9.
ಮೊರಾರ್ಜಿ ದೇಸಾಯಿ ಶಾಲೆ ಆರಂಭ ಯಾಕೆ, ಯಾವಾಗ? ಬಸವಣ್ಣರ ಸಾಮಾಜಿಕ ಕ್ರಾಂತಿ ಬಗ್ಗೆ ಮಕ್ಕಳಿಗೆ ಸಿಎಂ ಪಾಠ. ಮುದ್ದೆ ಅನ್ನ ಸರಿಯಾಗಿ ಬೇಯಿಸಿಲ್ಲ ಎಂದು ತರಾಟೆ. ಇನ್ನು ಮೊರಾರ್ಜಿ ದೇಸಾಯಿ ಶಾಲೆಗಳನ್ನ ರಾಜ್ಯದಲ್ಲಿ ಯಾರು ಯಾವಾಗ ಆರಂಭಿಸಿದ್ರು ಎಂಬ ಸಿಎಂ ಪ್ರಶ್ನೆಗೆ ನೀವೇ ಸಾರ್ ಅಂತ ವಿದ್ಯಾರ್ಥಿ ಇಸಿವಿ ಹೇಳಲಿಲ್ಲ. ಬಳಿಕ 1994-95ರಲ್ಲಿ ತಾನೇ ಆರಂಭಿಸಿದ್ದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಆಗ ಮಕ್ಕಳು ಚಪ್ಪಾಳೆ ತಟ್ಟಿದ್ರು. ಇದರ ಜೊತೆಗೆ ಮಕ್ಕಳಿಗೆ ಸಿಎಂ ಬಸವಣ್ಣನವರ ಮಹತ್ವ ತಿಳಿಸಿಕೊಟ್ರು. ಸಿಎಂ ಜೊತೆ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಫೋಟೋ ತೆಗೆಸಿಕೊಂಡು ಫುಲ್ ಖುಷಿಯಾಗಿದ್ರು ವಿದ್ಯಾರ್ಥಿಗಳು.
ಒಟ್ನಲ್ಲಿ ರಾಜಕೀಯದ ನಡುವೆ ಬಿಡುವು ಮಾಡಿಕೊಂಡು ಶಾಲೆಗೆ ಭೇಟಿ ನೀಡಿ ಮಕ್ಕಳ ಜೊತೆ ಬೆರೆತದ್ದು ಖುಷಿಯ ವಿಚಾರವೇ. ಅಂತೆಯೇ ಶಾಲಾ ಮಕ್ಕಳಿಗೆ ಅಗತ್ಯ ಶಿಕ್ಷಕರ ಭರ್ತಿ, ಪುಸ್ತಕ, ಬಟ್ಟೆ, ಮೂಲ ಸೌಕರ್ಯ ಕಲ್ಪಿಸುವ ನಿಟ್ಟಿನಲ್ಲೂ ಕ್ರಮ ವಹಿಸಿದರೆ ಉತ್ತಮ. Rachappa Suttur, Political Bureau, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.